ಗೌರಿ, ಏ ಗೌರಿ.
ಹೇಳುವ.
ಎದಕ್ಕ ಏನ ಸಿಟ್ಟಿಲೆ ಬಂದಿ ಗೊಣಕೆ ಅಂತ ಏನಾತ?
ಏನಿಲ್ಲ, ಅದೈತಲ್ಲ ಅದು ಗಂಡ ಬಿಟ್ಟಿರೋದು ಹ್ಮ್ ಜ್ಯೋತಿ, ಅದನ್ನು ಕರ್ಕೊಂಡು ಹೋಗೋಣಂತ ನೋಡ್ವೆ ನನಗಂಡ. ಏನು ಹೇಳ ನಾನು, ನನಗಂಕರು ಅರ್ಥರ ಆಗವಲ್ದು. ಅಲ್ಲ, ನಾನಂತರೂ ಮನೆ ಮಗಳು ಕರ್ಕೊಂಡು ಹೋಗ್ತೀರಿ, ನನ್ನ ಅಳಿಯನ್ನು ಮಗಳನ್ನ ಕರ್ಕೊಂಡು ಕಳಿಸ್ತೀರಿ. ಇನ್ನು ಆಕೆಂಕರು ಸೊಸಿ ಮಗ, ನಮ್ಮನ್ನ ಇಬ್ಬರನ್ನು ಕರ್ಕೊಂಡು ಹೋಗೋದ್ರಾಗ ಅರ್ಥ ಐತಿ. ಅಕ್ಕಿನ ಎದಕ್ಕೆ ಕರ್ಕೊಂಡು ಹೋಗ್ಬೇಕಂತಾನೆ ಅರ್ಥ ಆಗೋಲ್ಲ ನನಗೆ. ಏನ್ ಆಕಿನ ಎಲ್ಲರೂ ಸೇರಿ ತಲೆ ಮೇಲೆ ಕುಂದಿಸ್ಕೊಂಬಿಟ್ಟಾರ. ಎಲ್ಲದಕ್ಕೂ ಆಕಿ ಹೆಸರು ಹೇಳಬೇಕು, ಆಕೆ ನಡಕಿರಬೇಕು.
ಹ್ಮ್ ನಾನು ನೋಡಕತ್ತೀನಿ, ಏನಾರ ಇರುವಂದಕ್ಕದು ಪ್ರತಿಯೊಂದಕ್ಕೂ ಆಕಿನ್ ತಗೊಂಬಂದ್ ನಡಕ್ ಇಡ್ತಾರ. ನಾನು ನೋಡ್ತೀನಿ, ಎಲ್ಲರ ಮದುಮಕ್ಳು ಕಳ್ಸೋಣ ಅಂದ್ರನು ಆ ಜ್ಯೋತಿನೂ ಕರ್ಕೊಂಡು ಹೋಗ್ಬೇಕು, ಜ್ಯೋತಿನೂ ಕರ್ಕೊಂಡು ಹೋಗ್ಬೇಕು. ಆ ನಿಮ್ಮ ಮಾವಂತ್ರು ಏನ್ ಮಗಳ, ಕೊಬ್ಬೆಕೆ ಮಗಳ ಏನ ಉಳ್ಕಿದಾರ ಯಾರು ಮಕ್ಕಳ ಇಲ್ಲೇನಾತ ಅನ್ನಂಗ್ ಮಾಡ್ತಾರ. ಅದು ಒಳ್ಳೆ ಹುಚ್ಚಾಡ್ದಂಗ.
ಸುಮ್ನಿರು, ಇಲ್ಲಿ ಬೇಡ, ಇಲ್ಲಿ ಎಲ್ಲರೂ ಓಡಾಡ್ತಿರ್ತಾರ ತಲಬಾಗಲ್ದಾಗ.
ಹ್ಮ್ ಆತಾತು, ಇದೊಂದ್ಸರಿ ಕರ್ಕೊಂಡು ಹೋಗೋಣ. ನೀನು ಪ್ಯಾಕ್ ಮಾಡ್ಕೊಂಡು ಇಲ್ಲ ಬಟ್ಟಿ ಎಲ್ಲ ಹೋಗು, ಲಘು ಲಘು ಪ್ಯಾಕ್ ಮಾಡ್ಕೋ, ಹೋಗೋಣ ಅಂತ.
ಅಯ್ಯೋ, ನಿನಗೇನೋ ವಿಷಯ ಗೊತ್ತಿಲ್ಲ ಅನ್ಸುತ್ತಾ? ನಾನು ಅಷ್ಟೇ ಅಲ್ಲ, ನಾ ಪ್ಯಾಕ್ ಮಾಡ್ಕೋಬೇಕಾಗಿರೋದು. ಆ ಕ್ಯೂ ಎರಡು ಜೊತೆ ಬಟ್ಟೆ ನಮ್ಮ ಬಟ್ಟೆಗೆ ಇಟ್ಕೋಬೇಕಂತ ನನ್ನ ಗಂಡ ಹೇಳೋಗ್ಯಾನ. ಏನು ಮಾಡಬೇಕು, ಎಲ್ಲ ಕರ್ಮ. ನನಗೇನು ಈ ವಿನಯನ್ ಮದುವೆ ಆಗ್ಬೇಕನ್ನೋದು ಇರ್ಲಿಲ್ಲ ಬೇವಾ. ಮೊದ್ಲ ಏನ್ರ ನಮ್ಮಪ್ಪ ನಾವು ಶ್ರೀಮಂತರ ಅದೀವಿ, ಬಡವ್ರಿಲ್ಲ ಅಂತ ಏನ್ರ ಹೇಳಿದ್ದ ಅಂದಿದ್ರ ನಾನೇನು ಈ ಥರ ಮೂಸು ನೋಡ್ತಿರ್ಲಿಲ್ಲ, ಮದುವೆಗೆ ಒಪ್ಕೊಂತಾನೆ ಇರ್ಲಿಲ್ಲ. ನಾನು ಆತ್ ಬಿಡು, ಏನೋ ಮದುವೆ ಆಗೈತಿ, ಆಕೆ ಪಾಡಿಗೆ ಹಾಕಿರ್ತಾಳ. ಆ ಅದಾನಲ್ಲ ಅವ ಬರ್ತಾನಲ್ಲ ಸೋಡಾ ಬಡ್ಡಿ ಆ ಪ್ರವೀಣ, ಅವ್ನು ಮದುವೆ ಮಾಡಿಕೊಟ್ಟು ಕಳಿಸ್ತಾರ, ಹೆಂಗ ಆರಾಮಾಗಿದ್ರಾತ ನಾವು ಗಂಡ ಹೆಂಡತಿ ಈ ಮನೆಗೆ ಯಾರು ಇರೋದಿಲ್ಲ, ಆಕಿ ಹೋದ್ಲು ಜ್ಯೋತಿ ಅಂತ ನಾನು ಅನ್ಕೊಂಡ್ರ ಇದೇನಿದು ಮುಗಿಲಾರ್ದಿದು. ಈಗ ವಾಪಸ್ ನಮ್ಮ ಜೊತೆ ನಮ್ಮ ಊರಿಗೆ ಕರ್ಕೊಂಡು ಹೋಗ್ಬೇಕಂತ, ನಾಲ್ಕು ದಿನ ಆಕಿ ಚೇಂಜ್ ಆಗ್ಬೇಕಂತ.
ಅಲ್ಲ, ನೀನು ಗಂಡಗರ ಬುದ್ಧಿ ಬೇಡ, ಆಕಿ ಬಟ್ಟೆ ಹಾಕಿ ಒಂದ್ ಬ್ಯಾಗ ಇಟ್ಕೊಂಡ್ ಬರ್ತಾಳ, ಅದೇನದು? ಅಯ್ಯ ಆಯ್ತಾಯ್ತು, ಇಟ್ಕೋ ಒಂದ್ ಎರಡ್ ಜೊತೆ ಅಲ್ಲ, ಏನಾಗಲ್ಲ.
ಹ್ಞೂ ಇಟ್ಕೊಳ್ದೆ ಏನೇನು ಮಾಡ್ಬೇಕು.
ರೆಡಿ ಆದ ಗೌರಿ?
ಹ್ಞೂ ರೆಡಿ ಆದ್ವಿ.
ಇವ್ರೆಲ್ಲಿ? ಕಿರಣ ಮತ್ತು ಜಾನು ಎಲ್ಲಿ?
ಹ್ಞೂ ರೆಡಿ ಆಕತ್ತಾರ ಅವರು.
ಹ್ಮ್ ಇದು ಜ್ಯೋತಿದ ಬಟ್ಟೆ ಇಟ್ಕೊಂಡೆಲ್ಲ ನಿನ್ ಬ್ಯಾಗ್ನಾಗ?
ಹ್ಞೂ ಇಟ್ಕೊಂಡಿನಿ.
ಮತ್ತೆ ಜ್ಯೋತಿ ಕರ್ಕೊಂಬರ್ಲಿಲ್ಲ? ಜ್ಯೋತಿ ಎಲ್ಲದಳ? ಹೋಗೋಗು, ಜ್ಯೋತಿ ಕರ್ಕೊಂಬ, ಮತ್ತಾಕಿ ಲೇಟ್ ಮಾಡ್ತಾಳ, ಹೋಗ್ ಕರ್ಕೊಂಬ ಹೋಗು.
ಕರೀರಿ, ಬರ್ತಾಳ.
ಅಯ್ಯೋ, ಅದ್ ಎಲ್ಲಿ ಕೂಕೊಂಡ್ ಕುತ್ಕೊಳ್ಳಿ, ಹೋಗ್ ಕರ್ಕೊಂಬ, ಏನಾಗತ್ ಕರ್ಕೊಂಬಂದ್ರ? ಎಷ್ಟ್ ಮಾಡ್ದಾಳೋಡು.
ಬೇಡಣ್ಣ, ಕರಿಯಕ್ ಬರೋದೇನು ಬೇಡ, ನಾನ ಬಂದೆ.
ಹ್ಮ್ ಬಂದ, ಸರಿ. ಹಂಗಂದ್ರೆ ಈಗ ಜಾನು ಕಿರಣ ಬರ್ಬೇಕಾ? ಅಂದಂಗ ನಿಮ್ ದೊಡ್ಡಣ್ಣ ಬಂದಿದ್ನಲ್ಲ, ಆತ ಎಲ್ಲದನ?
ಹಾಂ, ಅದಾ ನಮ್ಮ ಪವನಣ್ಣ ನೆಕ್ಸ್ಟು ಯಾವುದೋ ಒಂದು ಹಳ್ಳಿ ಸೀರಿಯಲ್ ಮಾಡ್ತಾನಂತ, ಅದಕ್ಕೆ ಲೊಕೇಶನ್ ನೋಡ್ಕೊಂಬರ್ತೀನಿ, ಈ ಊರು ಚೆನ್ನಾಗೈತಿ ನೋಡ್ಕೊಂಬರ್ತೀನಿ ಅಂತ ಹೋದ.
ಹೌದಾ, ಸರಿ ಸರಿ ಆಯ್ತು. ಆ, ಜ್ಯೋತಿ ಬಾರಮ್ಮ, ಅಲ್ಯಾಕೆ ನಿಂತ್ಕೋತಿ? ಮೊದ್ಲ ಪಾಪ ನಿನಗ ಆರಾಮಿಲ್ಲಾರ್ದಕ್ಕಿ, ಇಲ್ ಬಾ ಇಲ್ಲಿ. ಇನ್ನ ಕಿರಣ, ಜ್ಯೋತಿ, ಪವನ ಬರ್ಬೇಕು, ಬಾ ಇಲ್ಲಿ ಕುಂದ್ರ ಬಾ ಇಲ್ಲಿ.
ರೀ, ಜ್ಯೋತಿ ಅಲ್ಲ, ಜಾನು. ಜ್ಯೋತಿ ಬಂದಾಳ.
ಹಾ ಹಾ ಅದ ಅದ ಹ್ಮ್, ಜಾನು ಅನ್ನಕೋಗ್ ಜ್ಯೋತಿ ಅಂದ. ಬಾಮ್ಮ ಜ್ಯೋತಿ, ಕುಂದ್ರ ಬಾ.
ಹ್ಞೂ ಅಣ್ಣ, ಆತ.
ಗೌರಿ, ಏ ಗೌರಿ.
ಏನವ್ವ?
ನೋಡ ಗೌರಿ, ಎಷ್ಟ್ರ ಮಟ್ಟಿಗೆ ಅದ ನಿನ್ನ ಗಂಡ. ಹಾ, ಆ ವಯಸ್ಸಾಗಿರಕಿ ನಮ್ಮ ಅತ್ತಿ ಕುಂದ್ರು ಬರ್ರಿ ಈ ಕಡೆ ಯಾಕೆ ನಿಂದಿರ್ತೀರಿ, ಇನ್ನ ಲೇಟ್ ಅಂತೀರಿ ಅಂತ ಅನ್ನುವಲ್ಲ, ತಂಗಿಗಾದ್ರೆ ಎಷ್ಟು ಕಾಳಜಿ ಮಾಡಿ ಕುಂದ್ರಸ್ತಾನ ನೋಡು. ನೋಡು, ನೀನ ಇದನ್ನೆಲ್ಲ ನೀನ ಸರಿ ಮಾಡ್ಬೇಕು.
ಹ್ಮ್ ಹ್ಮ್ ತಡಿ ತಡಿ, ಇನ್ನ ಮದುವೆ ಆಗಿ ಈಗ ಎರಡು ದಿನ ಆಗೈತಿ, ತಡಿ.
ಏನು ತಾಯಿ ಮಗಳು ಇಲ್ಲೇ ಮಾತಾಡಕತ್ರಿ? ಆ, ನೋಡು, ಜಾನು ಬರ್ಲಿಲ್ಲ, ಒಂದ್ ಸ್ವಲ್ಪ ಕರ್ಕೊಂಬೋಗ್ ಹೋಗಿ.
ನೀ ಬ್ಯಾಡ, ಇಲ್ಲೇ ಇರು, ನಾನ ಕರ್ಕೊಂಡ್ ಬರ್ತೀನಿ ಅವ್ನ ಕಿರಣನ್ನ. ಏನ್ ಅವ್ರಿಗೋಸ್ಕರ ಕಾಯ್ಬೇಕಲ್ಲ ನಾವು, ಗೊತ್ತಾಗೋದಿಲ್ಲ ಇವರಿಗೆ. ತಡಿ ಬಂದೆ.
ರೀ, ಇದು ಬ್ಲೂ ಕಲರ್ ಐತಲ್ಲ ಶರ್ಟ್, ಅದಿರ್ಲ? ಯಾವ್ದು ಕೊಡ್ಲಿ ಬಟ್ಟಿ? ಲಘು ಬರ್ರಿ, ಅಲ್ಲೆಲ್ಲ ರೆಡಿ ಆಗ್ಯಾರ ಆಗಲೇ.
ಜಾನಕಿ, ಏ ಜಾನಕಿ, ಆಯ್ತಿಲ್ರಮ್ಮ ನಿಮ್ದು? ಎಷ್ಟೊತ್ತು ಮಾಡೋದಿದೆ ಜಾನಕಿ?
ಅತ್ತಿ ಹೇಳ್ರಿ.
ಅಲ್ಲವಾ, ಇನ್ನೂ ರೆಡಿ ಆಗಿಲ್ಲ ನೀನು? ಬರದಿಲ್ಲ ನೀನು? ಅಲ್ಲ, ನಿನ್ನನ್ನ ಮನೆ ತುಂಬಿಸ್ಕೊಳಕ್ ನಾವು ಕರ್ಕೊಂಡು ಹೊಂಟಿವಿ, ನೀನ ರೆಡಿ ಆಗಿಲ್ಲ, ಏನಿಲ್ಲ, ಹೆಂಗಿದೆ? ಅವ ಎಲ್ಲದನ? ಅವ ಏನ್ ರೆಡಿಯಾಗಿ ಹೋದ್ನ ಏನು? ಬಡ ಬಡ ಬಾ, ತಗೋ ಬಟ್ಟಿ, ಇನ್ನ ಪ್ಯಾಕ್ ಮಾಡ್ಕೊಂಡಿಲ್ಲ ಹೆಂಗ್ ನೀನು?
ಇಲ್ರಿ ಅತ್ತಿಯರ, ನನ್ ನಾನು ರೆಡಿ ಆಗೀನ್ರಿ, ನಾನು ರೆಡಿನ ಅದೀನಿ. ಇವ್ರ ಈಗಿನ ಜಾಗಕ್ಕೆ ಹೋಗ್ಯಾರ ನೋಡ್ರಿ, ಇವ್ರು ಲೇಟ್ ರೀ. ಅ- ಅವ ಎಲ್ಲ ಪ್ಯಾಕ್ ಮಾಡಿ ಹೊರಗೆ ಇಟ್ಟಿನ್ರಿ ಆಗಲೇ ಬ್ಯಾಗು. ನಿಮ್ಮ ಮಗನ ಲೇಟ್ ಮಾಡಿದ್ರಿ, ಅವರ ಲಘು ಲಘು ಎದ್ದು ಜಾಗಕ್ಕೆ ಹೋಲಿಲ್ರಿ.
ಹ್ಮ್ ಇನ್ನ ಮದುವೆ ಆಗಿ ಎರಡು ದಿನ ಆಗಿಲ್ಲ, ಆಗ್ಲೇ ಗಂಡನ ಮೇಲೆ ಎಲ್ಲ ಎತ್ತಾಕಿ ಹೆಂಗ ನೀನು ತಪ್ಪ ಮಾಡಿಲ್ಲ ನಂಗೆ ನಿಂತ್ಕೋಬೇಕಂತ ನಿನ್ನಿಂದ ನೋಡ್ ಕಲಿಬೇಕು ನೋಡು. ಆಯ್ತು, ಲಘು ಲಘು ಕರ್ಕೊಂಡ್ ಬಾ, ಅಲ್ಲೆಲ್ಲ ರೆಡಿಯಾಗಿ ಏಟತ್ತಾತ್ ನಾವು.
ಹ್ಞೂ ಆದ್ರಿ ಅತ್ತಿಯರ. ರೀ ನೋಡ್ರಲ್ಲಿ, ಆ, ನಿಮ್ಮವ್ವ ಬಂದು ಬೈದೋದ್ರಲ್ಲಿ, ಅತ್ತಿಯಾರ ಬಂದು ಲಘು ಲಘು ಬರ್ತೀರಾ ಇಲ್ಲಿ ನೀವು?
ಆ, ಓಸು ಚೀಲ ಇಟ್ಟೆಪ್ಪ ಕಾರ್ನ್ಯಾಗ ಭೀಮಣ್ಣ? ಆ, ಹೂರಿ ಬು- ಬುದ್ಧಿಯರ, ಎಲ್ಲ ಇಟ್ಟು ಬಂದೀನ್ರಿ. ಇದು ಒಂದು ಈಗ ತಂದು ಕೊಟ್ರಿ ಅವರ, ಈಗ ಇದನ್ನ ಇಟ್ಟು ಬರ್ತೀನಿ ನೋಡ್ರಿ. ಆ, ದೋಸ್ತ, ಮತ್ತೆ ನಮಗ ಭಾಳ ಹೊತ್ತಾಗತ್ಲೆ, ನಾವಿನ್ ಹೋಗಿ ಬಿಡ್ತೀವಿ ತಗೋ. ಮತ್ತ ಮೂರು ಸಂಜೆ ಅನ್ನತ್ಲೆಗನ ಹೋಗ್ಬೇಕು, ಇಲ್ಲ ಅಂದ್ರ ಮತ್ ಲೇಟ್ ಆತಂದ್ರ ಮನಿ ತುಂಬಿಸಣಕ ಇನ್ನು ರಾತ್ರಿ ರಾತ್ರೋ ರಾತ್ರಿ ತುಂಬಿಸಣ ಚಲೋ ಆಗಲ್ಲ ಮನಿನ ಸೊಸಿನ. ಹಂಗಾಗಿ ನಾವು ಹೋಗಿ ಬಿಡ್ತೀವಿ ಏನು. ಹ್ಮ್ ನೋಡಪ್ಪ, ಇಡೀ ಮನಿನ ಖಾಲಿ ಆಗ್ಬಿಡುತ್ತೆ. ಇಷ್ಟು ದಿನ ತುಂಬಿದ ಮನಿಗತಿ ಎಲ್ಲರೂ ಇದ ಮನ್ಯಾಗ ಇದ್ವೆ, ಹಂಗಾಗಿ ಕಳಕಳ ನನ್ನ ಮನಿ. ಈಗ ನೋಡು, ಒಂದ ಸರಿಗೆ ಅಷ್ಟ್ರು ಹೋಗ್ಬಿಡ್ತೀರಿ. ನಾನು ಗಂಗಾ ಅಷ್ಟ ಈಗ ಮನ್ಯಾಗ ಪೂರ ಖಾಲಿ ಖಾಲಿ. ಹ್ಮ್, ಆತು, ಮತ್ತೆ ನೀ ಲಘು ಬಂದ್ಬಿಡ್ರಪ್ಪ. ಏನು ಮನೆ ತುಂಬಿಸೋಣ ಶಾಸ್ತ್ರ ಮುದ್ಕೂಡ್ಲೆ ಲಘು ಬಂದ್ಬಿಡ್ರಿ.
ಏನೇನಲ್ ದೋಸ್ತ, ನಿನಗೆ ಎಷ್ಟೊತ್ತಿದ್ರು ಶನಿವಾರ ಕರ್ಕೊಂಬರ್ತೀನಿ. ನೀ ಶನಿ ಐತಾರ ಹೋಗೋದವ್ರು ಏನು ಊರ್ ಸುತ್ತಕ್ಕ ಅಷ್ಟರತ್ಲೆ ಕರ್ಕೊಂಬಂದ್ಬಿಡ್ತೀನಿ ನಾನು. ನೀನ್ ಯಾಕೆ ಟೆನ್ಷನ್ ಮಾಡ್ಕೊಂತಿ, ಆರಾಮಿರು.
ಆ, ಬರ್ತೀವ್ರಿ ಅಣ್ಣಾರ, ನಾವಿನ್ನ ಹೊತ್ತಾಗತ್ರಿ. ಹಾ.
ಹ್ಮ್, ಆತ್ರಿ ಅತ್ತಿಗೆ ಮರ, ಹೋಯ್ ಬರ್ರಿ. ಯವ್ವ ಯಪ್ಪ ಬರ್ರಿ, ಎಲ್ಲ ಸಾಮಾನು ಕಾರ್ನಾಗ ಇಟ್ಟಿವಿ, ಬಿಡು ಬಿಡು ಬರ್ರಿ, ತಡ ಆಗತ್ತ.
ಮಾವರ, ನಾವು ಹೋಗಿ ಬರ್ತೀವ್ರಿ. ನಾನು ಒಲ್ಲೆ ಅಂದೆ, ಅಣ್ಣ ಕೇಳವಲ್ಲ. ನಿನಗೂ ಒಂದು ನಾಲ್ಕು ದಿನ ಚೇಂಜ್ ಆದಂಗಾಗತ್ತಾ ಬಾ ಬಾ ಅಂತ ಕರ್ಕೊಂಡು ಹೊಂಟಾರ. ಮತ್ತೆ ನಾನು ನಿಮ್ಮ ಜೊತೆಗೆ ಇರ್ತಿದ್ನಿಲ್ಲ, ಇಡೀ ಮನೆಯೆಲ್ಲ ಖಾಲಿ ಆಗತ್ತಂತೀರಿ, ಮತ್ತೆ ನನ್ನನ್ನು ಕಳಿಸ್ತೀರಿ ನೀವು.
ಟೆನ್ಷನ್ ಮಾಡ್ಕೋಬೇಡ, ಹೋಯ್ ಬಾ. ನಿನಗೂ ಒಂದಿಷ್ಟು ಹಂಗೆ ಅಡ್ಡಾಡಿದೆ ಅಂದ್ರೆ ಒಂದಿಟ್ಟು ಚೇಂಜ್ ಇರುತ್ತ, ನೀನು ನಾಲ್ಕು ಮಂದಿ ಜೊತೆ ಬರೀತಿದ್ದಿ, ಅದಕ್ಕೆ ಹೇಳಕತ್ತಿರೋದು, ಹೋಯ್ ಬಾ.
ಹ್ಞೂ ಸರಿ, ನೀವು ಹುಷಾರಾಗಿರ್ರಿ, ನಾವು ಹೋಗ್ಬರ್ಲಾ? ನೋಡ್ರಿ, ನೀವು ಚಿಕ್ಕಮ್ಮ ಅಷ್ಟೇ ಇರ್ತೀರಿ, ಮತ್ತು ಕಾಳಿ ಗೀಳಿ ಅತ್ನ ಕಡೆಲ್ಲಾರ ಯಾರು ಬಂದ್ಗಿಂದ್ರ ಅಂತ ನನಗೂ ಭಯ. ಅಷ್ಟ್ರು ಹೊಂಟೇವು ಅದ್ರಾಗ ನಾವು.
ನಂದು ಕಾಳಜಿ ಮಾಡ್ಬೇಡ, ಹೋಯ್ ಬಾ. ಹಾಂ ಬಾ ಹೋಗೋಣ, ಟೆನ್ಷನ್ ಆಗ್ಬೇಡ, ಆರಾಮ್ ಇರ್ತಾರ. ಭೀಮಣ್ಣದನ, ರಾಮಣ್ಣದನ, ಆಮೇಲೆ ಬ ನವೀನ ಬರ್ತಾನ, ರಾಘು ಬರ್ತಾನ, ಎಲ್ಲಾರ್ಗು ಇಲ್ಲಿರಕ ಹೇಳಿನಿ, ಮನ್ಯಾಗನ ಮನ್ಯಾಗ ಇರ್ತಾರ, ನೀ ಯೋಚನೆ ಮಾಡ್ಬೇಡ ಬಾ.
ಹೋಗ್ಬರ್ತೀನಪ್ಪ.
ಮಾವರ ಹೋಗಿ ಬರ್ತೀವ್ರಿ ಹಾಗಾದ್ರೆ. ಹೋಗ್ಬರಪ್ಪ, ಲಘು ಬಂದ್ಬಿಡ್ರಿ. ಹಾ
ಅಪ್ಪ, ನಾವು ಹೋಗಿ ಬರ್ತೀನಿ, ಹುಷಾರಾಗಿರ್ರಿ ನೀವು.
ಏನಿನ್ನ ಹುಚ್ಚಿ, ಅದೇನು ಕಳ್ತಿದಿ, ಇಲ್ಲೇ ಎಡು ಬಿದ್ರ ಅವ್ರ ಊರು ಹೋಗ್ಬಾ, ಮತ್ತೆ ಬಂದ ಬರ್ತೀರಲ್ಲ ಒಂದ್ ಎರಡು ಮೂರು ದಿನದಾಗ. ಯಾಕೆ ಅಷ್ಟಕ್ಕೊಂದು ತೆಲಿಕೇಶಂತಿ, ನಗ್ನಗ್ ತಗೋಬರವಾ, ಅಷ್ಟಕ್ಕೊಂದು ತೆಲಿಕೇಶಂತಾರ ಯಾರ?
ಅಳ್ಬೇಡ ಜಾನು, ಅಳ್ಬೇಡ. ಹ್ಞೂ ಹುಷಾರಾಗಿರು. ನೋಡು, ನಿಮ್ಮ ಅತ್ತಿಗೆ ಮತ್ತ ವಾಪಸ್ ಜಗ್ಗ ಸೊಕ್ಕ ಬಂದೈತಿ. ಆಕಿ ಮಾತಾಡಿದ್ರ ಮ್ಯಾಗ ಗೊತ್ತಾಗತ್ತ. ಒಂದು ಮಾತು ನನಗ ಹೋಯ್ ಬರ್ತೀನಿ ಅಂತ ಹೇಳಿಲ್ಲ, ಹೆಂಗ್ ಹೋದ್ಲೋಡು ತಿರ್ಗಿಸ್ಕೊಂಡ. ಸ್ವಲ್ಪ ಹುಷಾರಾಗಿರವ ನೋಡು.
ಏ ಗಂಗಾ ಸುಮ್ನಿರ, ಏನದು ಮಾತಾಡೋದು? ಅತ್ತಿಗೆ ಮರ ಕೇಳಿಸ್ಕೊಂಡ್ರ ಬ್ಯಾಸರ ಮಾಡ್ಕೊಂತಾರ, ಹೆಂಗದು ಮಾತಾಡೋದು? ನಿನಗಂಕ್ರು ಒಂಚೂರು ಕಬರಿಲ್ಲ ನೋಡು, ಸುಮ್ನಿರ, ಶಾಣಕ್ಕಿದ್ದಿದಿ. ಏ ನೀನೇನು ತಲೆ ಕೆಶ ಬಿಡವಾ, ನಿಮ್ಮ ಅತ್ತಿ ನಿಮ್ಮ ಮಾವ ಹೆಂಗೆ ಹೇಳ್ತಾರ ಹಂಗೆ ಕೇಳು. ಈಕಿ ಗಂಗನ್ ಮಾತು ಕೇಳ್ಬೇಡ, ಆಕೆ ಹೇಗ ಆಕಿ.
ಆಯ್ತಪ್ಪ, ನಾವು ಹೋಗ್ಬರ್ಲಾ?
ಜಾನು ಬಡ ಬಡ ಬಾ, ಎಲ್ಲರೂ ಕಾಯಕತ್ತಾರ.
ಹ್ಞೂ ಹೋಗವ ಹೋಗ, ಎಲ್ಲಾರು ಕಾಯಕತ್ತಾರಂತ. ಕರ್ಕೊಂಡು ಹೋಗೋದ್ ಬಿಟ್ಟು ಹೆಂಡ್ತಿನ ಹೋಯ್ ನಿಂತಾನಲ್ಲಿ ಲಾಲ್ಯ.
ನೀ ಸುಮ್ಮನಿರ್ತೀಯ ಗಂಗಾ, ನೀ ಹೋಗುವ, ನಿನ್ನ ಗಂಡ ಕರೆಯಕತ್ತನ, ಹೋಯ್ ಬಾ. ಹ್ಞೂ
ಹ್ಞೂ ಅಪ್ಪ, ಹೋಗಿ ಬರ್ತೀನಿ.
ಈ ಶ್ಯಾಮ್ಲವು ಬರ್ಲೇ ಇಲ್ಲಲ್ಲ, ಕರ್ಕೊಂಬರ್ತೀನಿ ಬಾಡಿಗೆ ಬರ್ತೀನಿ ಅಂದಾರ ಅಂದ್ಲು. ಹ್ಮ್ ಎಷ್ಟೊತ್ತಾದ್ರೂ ಬರ್ಲೇ ಇಲ್ಲ. ನಾನು ನೋಡಿದ್ರ ತಿನ್ನಕ್ ಕೂಡಿಲ್ಲ ಇಲ್ಲಿ, ರೊಕ್ಕ ಎಟತ್ತಿದ್ರು ಬೇಕಾ ಬೇಕು. ಯಾಕ ಶ್ಯಾಮ್ಲ ಇಷ್ಟೊತ್ತು ಮಾಡದಿ? ಏ ನಿನ್ನ ಬಂದಾರ ಇಲ್ಲ ಬಾಡಿಗೆದಾರ ಮಾತಾಡ್ತಿಂದಾರ ಅಂದಿ ಬಂದು.
ಅಯ್ಯಯ್ಯಕ್ಕ, ಬಂದಾರ ತಡಿ ಬೇ, ಹಂಗ್ಯಾಕ್ ಮಾಡ್ತೀ? ನೋಡವ್ವ ನೀನು ಹೌದು, ನಿಮ್ಮ ಊರಾಗ ದೊಡ್ಡ ಮನಿ ನಿಮ್ದು, ಚಲೋ ಮನಿ ಐತಿ, ನಾನು ಆತ ಒಪ್ಕೋತೀನಿ, ಬಾಡಿಗೆಗೆ ಬರ್ತಾರ ಏನು. ಆದ್ರ ನೀನು ಕೇಳಂಗ ಐದು ಸಾವಿರ ಆರು ಸಾವಿರ ಬಾಡಿಗೆ ಕೊಡಕ್ಕೆ ಅವ್ರು ತಯಾರಿಲ್ಲವ. ದೊಡ್ಡದಾದ್ರ ಏನು, ಸಣ್ಣದಾದ್ರ ಏನು, ಹಳ್ಳ್ಯಾಗ ಮನಿ ಹಳ್ಳ್ಯಾಗ ಅದಾವಂದ್ರ ಅದಕ್ಕೆ ಏಟ್ ಕೊಡ್ಬೇಕು ಅಟ್ ಕೊಡ್ತಾರ. ನೀನು ಮೂರು ಕ್ವಾಣಿದಿದ್ರು ಇದಕ್ಕೆ ಎಷ್ಟು ಕೊಡ್ಬೇಕು ಅಷ್ಟ ಕೊಡ್ತಾರ. ನೀನು ಆರೂವರೆ ಸಾವಿರ ಕೊಡು ಅಂತಂದು, ಅವ್ರು ನೋಡಿದ್ರೆ ಮೂರು ಸಾವಿರ ಕೊಡ್ತೀನಿ ಅಂತಾರೆ ನೋಡು. ಮತ್ತು ಅದಕ್ಕೆ ನಾನು ಹಿಂದೆಟ್ ಹಾಕಿ ಅಲ್ಲೇ ಇದ್ದೆ. ಮತ್ತೆ ನೀ ಹಲಾಮಲ ಹೇಳಿ ಕಳ್ಸೋದಕ್ಕೆ ಬಂದಿ ನೋಡ್ ನಾನು.
ಅಯ್ಯ ಶ್ಯಾಮ್ಲಾ, ನೀನೇನ್ ಹಿಂಗೆ ಹೇಳ್ತಿದ್ದಿ? ಸಾಮಾನ ಸಮೇತ ಅವ್ರಿಗೆ ಮನಿ ಬಾಡಿಗೆ ಕೊಡಕತ್ತೀನಿ ನಾನು. ಏನು ಅಡ್ಗೆ ಮನಿ ಒಂದಿಷ್ಟು ಬಿಟ್ಟು, ನಮ್ಮ ಬಟ್ಟೆ ಗಿಟ್ಟಿ ಬಿಟ್ಟು ಇಡೀ ಮನಿ ಹೇಗದ ಹಾಗ ಈ ನೋಡದ ನಮ್ದು ಇವು ಎರಡು ಸೋಫಾ ಸೆಟ್ ಹೇಗದವು, ಅದು ಹೇಗೈತಿ, ದಿವಾನ್ ಕಾಟ, ಮನ್ಯಾಗ ಮಂಚ ಗಿಂಚ ಎಲ್ಲ ಕೊಡ್ತೀನಿ ನಾನು. ಏನು ನನಗೇನ್ ಬೇಕೋ ಅದನ್ನಷ್ಟು ತಗೊಂಡು ಅಷ್ಟು ಕೊಡ್ತೀನಿ. ಮತ್ತೆ ಅದಕ್ಕೊಂದು ಆರೂವರೆ ಸಾವಿರ ಕಮ್ಮಿ ಅಂದ್ರೆ ಹೆಂಗ ನೀನು ಶ್ಯಾಮ್ಲಾ?
ನೋಡವ್ವ ಅಕ್ಕ, ನಿನಗ ಆಚೈತಿ, ಅವ್ರಿಗೆ ಆಚಿಲ್ಲಲ್ಲ. ಅವ್ರೇನಂತಾರ, ನಮ್ಗೇನಂತ ದೊಡ್ಡ ಮನೆ ಬೇಕಾಗಿಲ್ರಿ ಅಕ್ಕರ, ಸಣ್ಣ ಮನೆ ಇದ್ರು ನಡಿತೈತಿ, ಒಂದು ಒಂದು ರೂಮ್ ಇದ್ರು ಸಾಕು ನಮಗ, ನಮ್ಗೆ ಮತ್ತೆ ಇನ್ನೇನು ಬೇಡ. ನಾನು ನನ್ನ ಹೆಂಡತಿ ನನಗೆ ಎರಡು ಮಕ್ಳು ಇರ್ತಾವು, ನಮ್ಗೆ ಯಾಕೆ ಅಷ್ಟು ದೊಡ್ಡ ಮನೆ ರೀ, ಬೇಡ ನಮಗೆ, ನಮ್ಗೆ ತಕ್ಕಂಗೆ ಆದ್ರೆ ಸಾಕು, ನಮ್ಗೆ ಅಷ್ಟು ರೊಕ್ಕ ಕೊಡೋದಾಗೋದಿಲ್ರಿ, ನಾನಾರ ಏನು ದೊಡ್ಡ ನೌಕರಿದಾರಲ್ರಿ, ಒಂದು ಅಂಗಡ್ಯಾಗ ಕೆಲ್ಸಕ್ಕೆ ಹೋಗ್ತೀನಿ ಅಂತ ನಾತ. ಮತ್ತೆ ಏನು ಮಾಡ್ತಿ?
ಏ ಬೇಡ ಬೇಡ, ಬೇರೆ ನೋಡ ನೋಡುವಂತೆ ಬಿಡು, ಬೇರೆ ಯಾರು ಬಂದ್ರ ಕರ್ಕೊಂಬರುವಂತೆ ಅಂತ. ನನಗ ಬ್ಯಾರ ಹೊಲಕ್ಕೆ ಹೋಗಿ ಕೂಲಿ ಮಾಡಿ ದುಡಿದು ತಿನ್ನೋ ಶಕ್ತಿ ನನಗಿಲ್ಲ ಅಂತ ಅಲ್ಲ. ನಾನು ಇರೋ ಮನಿ ಬಿಟ್ಟು ಅಲ್ಲಿ ಹಿಂದೆ ಹಿತ್ತಲ್ದಾಗ ಹೋಗಿ ನಾನು ಮಣ್ಣಿನ ಮನೆಯಾಗ ಇರ್ಬೇಕಂತ ನಾನು ನಿರ್ಧಾರ ಮಾಡಿ ಇಷ್ಟು ದೊಡ್ಡ ಮನಿ ನಾ ಬಾಡಿಗೆ ಕೊಡಕತ್ತೀನಿ. ಆಗೋದಿಲ್ಲ ನಾ ಕಾಣಕನ, ನಂಗೆ ಮತ್ತೆ ದುಡ್ದು ಹಾಕಾರ ಬೇಕಲ್ಲ. ಇನ್ನ ನಮ್ಮವ್ವ ನಮ್ಮ ಅಣ್ಣನ ಬಿಡಿಸ್ಕೊಂಡ್ ಕರ್ಕೊಂಬರ್ಬೇಕು, ನನ್ನ ತಮ್ಮನ್ನ ನಮ್ಮ ಅವ್ವನ್ನ ನಮ್ಮ ಅಪ್ಪನ ಬಿಡಿಸ್ಬೇಕು, ಅವಕ್ ರೊಕ್ಕ ಓಡಾಡ್ಬೇಕು, ಅಲ್ಲಿ ಕೋಟಿಗೆ ಕೊಡ್ಬೇಕು. ನನ್ನ ಗಂಡನ್ ನಿನ್ನ ಡೈವರ್ಸ್ ಬಂದಿಲ್ಲ ನನಗ. ನಾನೇನು ಈ ಮನಿನೂ ಮಾರಂಗಿಲ್ಲ ಏನಿಲ್ಲ. ಹಂಗಾಗಿ ತಂದಿದ್ರೆ ಬಿಡು, ಮಾರಿನ ಆರಾಮಾಗಿ ಒಂದ್ ಯಾವ್ದಾರ ಒಂದ್ ಮನೆಯಾಗ ಇರ್ತಿದ್ದೆ ಆರಾಮ, ನಮ್ಮವ್ವ ನಮ್ಮಪ್ಪ ನಮ್ಮ ತಮ್ಮನ ಜೊತೆಗೆ. ಈಗ ಹೆಂಗ್ ಮಾಡೋದ್ ನೋಡಿ ಈಗ.
ಅವ್ರಂತರೂ ಒಲ್ಲೆ ಅಂತಾರ ನೋಡವ, ಮತ್ತೆ ನಿನ್ನ ಇಷ್ಟ, ಏನ್ ಮಾಡ್ತಿ?
ಅಲ್ಲ ಈಕಿನ ನಾನು ಬ- ಬಂದ ಬಿಡ್ತಾರ ಅಂದಿ ಅಂತಂದು ಬಡ ಬಡ ನಾನು ಓಟು ಹಿಂದಲ್ದ ಇದು ಮಾಡಿಸಿ ಅಡಿಗೆ ಮನೆ ಸಾಮಾನು ಗಿಮಾನು ಎಲ್ಲ ಇಟ್ಟು ಬಂದಿನ ಒಂದ್ ಸಣ್ಣ ಕೋಣ್ಯಾಗ, ಅದ್ರಾಗ ಇದ್ದ ಅಂತಂದು. ನೀನೇನ ಯವ್ವ, ನಾನು ಆತು ಹಾಳಾಗೋಲಿ, ಮೂರುವರೆ ಮೂರುವರೆ ನಾಲ್ಕು ಸಾವಿರ ಕೊಡೋನು, ನಾಲ್ಕು ಸಾವಿರ ಕೊಡೋನು ಅಲ್ಲಿ ನಂಗೆ ತಿಂಗಳಿಗೆ ಕಿರಾಣಿಗರ ಖರ್ಚಿಗರ ಆಗತ್ತ.
ಏನು ನೀವು ತಿಂಗಳಿಗೆ ನಾಲ್ಕು ಸಾವಿರ ರೂಪಾಯಿ ಕಿರಾಣಿಗೆ ಖರ್ಚು ಮಾಡ್ತೀರಾ? ಯವ್ವ, ಆ, ನೀ ಅದ್ರಾಗ ಈಗ ಒಬ್ಬೇಕೇ ಇದ್ದಿದ್ದಿ?
ಹ್ಮ್ ಒಬ್ಬೇಕಿದೀನಿ. ಮತ್ತ ನಾಳೆ ನಮ್ಮವ್ವ ನಮ್ಮಪ್ಪನ ಬಿಡಿಸ್ಕೊಂಡ್ ಕರ್ಕೊಂಡ್ ಬರ್ತೇನಿ. ಮತ್ ಬೇಡ ನಾಲ್ಕು ಮಂದಿಗೆ ಆಗಲ್ಲ ನಾಲ್ಕು ಸಾವಿರ ರೂಪಾಯಿ ಗುಳಿಗಿ ಅದು ಇದು ಮತ್ ಖರ್ಚು ಇದ್ದೇ ಇರ್ತಾವು. ಹ್ಮ್ ನೀನೇನವ ಹಾಗ ಅಂತಿ?
ಹ್ಮ್, ನೋಡವ್ವ, ನನಗಂಕರು ಗೊತ್ತಿಲ್ಲ, ಮಾತಾಡ್ತೀನಿ. ಮೂರುವರೆ ಆತು, ನಿನಗೆ ಯಾಕೆ ಇದು ಮಾಡೋನು, ಎಲ್ಲ ಸಾಮಾನು ಸೇರ್ಸ್ಕೊಡ್ತೀನಿ ಅಂತಿದ್ದಿ, ಹೆಂಗಾರ ಮಾಡಿ ನಾಲ್ಕು ಸಾವಿರಕ್ಕೆ ಒಪ್ಪಿಸಿ ಕರ್ಕೊಂಬರ್ತೀನಿ. ಮತ್ತು ಅವ್ರು ಇವತ್ತ ಬರ್ತಾರಂತ, ಏನ ನಾ ಕರ್ಕೊಂಬರ್ತೀನಿ, ನೀನು ಅಲ್ಲಿ ಹೋಗ್ಬಿಡ್ತೀಯಾ ನೀನು ಹಿಂದೆ ಹಿತ್ಲಕ್ಕ?
ಹ್ಞೂ ಹೊಕ್ಕಿನೇ ಯವ್ವ, ಅವ್ರಿಗೆ ಬಂದ್ರಂದ್ರ ನಾ ಹಿಂಗ ಹೊಕ್ಕಿನ ಹೊರಕ ರೊಕ್ಕ ಇಸ್ಕಂಡ. ಈಗ ಮತ್ತೆ ಅವ್ರು ಅಡ್ವಾನ್ಸ್ ಕೊಡ್ತಾರಿಲ್ಲ ನಂಗೆ ಇಪ್ಪತ್ತು ಸಾವಿರ.
ಏನು ಈ ಹಳ್ಳ್ಯಾಗ ಅಡ್ವಾನ್ಸ್ ಕೊಟ್ಟು ಮನಿ ಬಾಡಿಗೆಗೆ ಬರ್ತಾರ? ಅಯ್ಯೋ, ಯಾಕ ಭಾಳ ನಿಂದ ದುರಾಸೆ ಆತ್ ನೋಡಕ್ಕ. ಏನಕ್ಕ ಏನಕ್ಕ?